ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಮಂಗಳಂ ಯೇಷಾಂ ಹೃದಯಸ್ಥೋ ಭಗವಾನ್ ಮಂಗಳಾಯತನಂ ಹರಿಃ. ಲಾಭಸ್ತೇಷಾಂ ಜಯಸ್ತೇಷಾಂ ಕುತಸ್ತೇಷಾಂ ಪರಾಭವಃ ಯೇಷಾಮಿಂದಿವರಶ್ಯಾಮೋ ಹೃದಯಸ್ಥೋ ಜನಾರ್ದನಃ. ಆಪದಾರಪಹರ್ತ ಭಗವಂತನು ಮಂಚದ ಮೇಲೆ ನಿದ್ರೆಯಿಂದ ಮಲಗಿರುವ ಲಕ್ಷ್ಮಿಯೊಬ್ಬಳನ್ನೇ ಬಿಟ್ಟು ರಾತ್ರಿ ವೇಳೆ ಘೋರಾರಣ್ಯವನ್ನು ಪ್ರವೇಶಿಸಿ ದುಷ್ಟ ಮೃಗಗಳನ್ನೆಲ್ಲ ನಾಶ ಮಾಡಿ ಬೆಳಗಿನ ಜಾವದಲ್ಲಿ ಬೇಗ ಬೇಗನೆ ಮನೆಗೆ ಬಂದಂಥ ಚಕ್ರಪಾಣಿಗೂ ಒಳಗೆ ಬಾಗಿಲು ಹಾಕಿಕೊಂಡು ಕೋಪದಿಂದ ಕೂಡಿರುವ ಲಕ್ಷ್ಮೀದೇವಿಗೂ ನಡೆದ ಪ್ರಳಯ ಕಲಹರೂಪವಾದ ಸಂಧಾನವು ಸಕಲರಿಗೂ ಮಂಗಳವನ್ನುಂಟು ಮಾಡಲಿ ಮತ್ತು ಸಮಸ್ತ ಕಲ್ಯಾಣ ಗುಣ ವಿಶಿಷ್ಟನಾಗಿಯೂ ಲಕ್ಷ್ಮೀ ಭುಜಕುಂಕುಮದಿಂದ ಗುರುತಾಗಿಯೂ ವಕ್ಷಸ್ಥಳವುಳ್ಳವನಾಗಿಯೂ ಜ್ಞಾನ ಶಕ್ತಿ ಬಲ ಐಶ್ವರ್ಯ ಇವುಗಳಿಂದ ಕೂಡಿರುವವನಾದ ಸರ್ವೇಶ್ವರನು ವೈಕುಂಠ ಲೋಕದಲ್ಲಿ ಶ್ರೀಭೂ ಸಮೇತ ನೀಳಾ ಸಮೇತನಾಗಿ ಆದಿ ಶೇಷ ಗರುಡ ವಿಶ್ವಕ್ಸೇನರೇ ಮೊದಲಾದ ಭಕ್ತಜನರಿಂದ ಸ್ತೋತ್ರ ಮಾಡಿಸಿಕೊಳ್ಳುವವನಾಗಿ ನಿತ್ಯಾನಂದದಿಂದಿರುವನು. ಇಂತಹ ಸ್ವಾಮಿಯು ಈ ಭೂಲೋಕವೇ ಮೊದಲಾದ ಸಮಸ್ತ ಲೋಕಗಳನ್ನು ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿ ಆ ಬ್ರಹ್ಮನಿಗೆ ವೇದಗಳನ್ನು ಉಪದೇಶ ಮಾಡಿದರು. ಅನಂತರದಲ್ಲಿ ಮಧುಕೈಟರೆಂಬ ರಾಕ್ಷಸರು ಆ ವೇದಗಳನ್ನು ಕದ್ದುಕೊಂಡು ಓಡಿ ಹೋಗಲು ಆಗ ಭಗವಂತನು ಹಂಸ ಮತ್ಸ್ಯ ಹಯಗ್ರೀವಾದಿ ಅವತಾರಗಳನ್ನೆತ್ತಿ ದುಷ್ಟ ರಾಕ್ಷಸರುಗಳನ್ನು ಸಂಹಾರ ಮಾಡಿ ಪುನಃ ವೇದವನ್ನು ಉದ್ಧಾರ ಮಾಡಿದರು. ಹೀಗೆ ದುಷ್ಟರನ್ನು ಸಂಹಾರ ಮಾಡಿದ ಸ್ವಾಮಿಯು ಕೃತಯುಗದಲ್ಲಿ ನರಸಿಂಹಾವತಾರವನ್ನು ಮಾಡಿ ಹಿರಣ್ಯಾಕ್ಷನೇ ಮೊದಲಾದ ರಾಕ್ಷಸರುಗಳನ್ನು ಸಂಹಾರ ಮಾಡಿ ಪ್ರಹ್ಲಾದನೇ ಮೊದಲಾದ ಶಿಷ್ಯರನ್ನು ಸಾಧು ಸಂತರನ್ನು ಕಾಪಾಡಿದರು. ತ್ರೇತಾಯುಗದಲ್ಲಿ ರಾಮಾವತಾರವನ್ನು ಅಂಗೀಕರಿಸಿ ರಾವಣ ಕುಂಭಕರ್ಣ ಮುಂತಾದ ದುಷ್ಟರನ್ನು ಸಂಹರಿಸಿ ವಿಭೀಷಣ ಅಂಗದ ಹನುಮಂತ ಮೊದಲಾದ ಶಿಷ್ಟರನ್ನು ಪರಿಪಾಲಿಸಿದರು. ಅದೇ ಸ್ವಾಮಿಯವರು ದ್ವಾಪರಯುಗದಲ್ಲಿ ಕೃಷ್ಣಾವತಾರವನ್ನು ಎತ್ತಿ ಶಿಶುಪಾಲ ದಂತವಕ್ರ ಮೊದಲಾದ ದುಷ್ಟ ರಾಕ್ಷಸರುಗಳನ್ನು ನಿಗ್ರಹಿಸಿ ಕುಚೇಲ ಧರ್ಮರಾಜ ಮುಂತಾದ ಶಿಷ್ಟರನ್ನು ಪರಿಪಾಲಿಸಿದರು. ಈ ಕಲಿಯುಗದಲ್ಲಿ ಸ್ವಾಮಿಯು ಆ ರೀತಿಯಾಗಿ ಪ್ರತ್ಯಕ್ಷಾವತಾರವನ್ನು ತಾಳದೆ ಶಾಸ್ತ್ರದಂತೆ ಅರ್ಚಾವತಾರವನ್ನು ಸ್ವೀಕರಿಸಿ ತನ್ನನ್ನು ಭಜಿಸುವ ಭಕ್ತರ ಮನೋಭೀಷ್ಟಗಳನ್ನು ನೆರವೇರಿಸುತ್ತಿರುವರು. ಈ ಕಲಿಯುಗದಲ್ಲಿ ಜನರ ಮನಸ್ಸು ಚಂಚಲವಾಗಿರುವುದರಿಂದ ನಿರಾಲಂಬನಾದ ಭಗವಂತನನ್ನು ಧ್ಯಾನ ಮಾಡಲೆಂದು ಭಾವಿಸಿ ಸ್ವಾಮಿಯು ಸಾಲಂಬನ ರೂಪವಾದ ಅರ್ಚನೆಗೆ ಯೋಗ್ಯವಾದ ಶ್ರೀನಿವಾಸ ರಂಗನಾಥ ಮುಂತಾದ ದಿವ್ಯಮಂಗಳ ವಿಗ್ರಹ ರೂಪವಾಗಿ ಸ್ವಯಂ ವ್ಯಕ್ತನಾಗಿರುವರು. ಇತ್ಯಾದಿಯಾಗಿ ಶ್ರೀರಂಗವೇ ಮೊದಲಾದ ಕ್ಷೇತ್ರಗಳು ನನಗೆ ವಾಸ ಮಾಡುವ ಸ್ಥಳಗಳೆಂದು ಅಲ್ಲಿ ನನ್ನನ್ನು ಸೇವಿಸುವವರ ಸಕಲ ಇಷ್ಟಾರ್ಥಗಳು ನೆರವೇರುವೆಂದು ಸ್ವಾಮಿಯವರೇ ಅರ್ಚಾರೂಪಿಯಾಗಿ ನಾನು ಅವತರಿಸುವೆನೆಂದು ಹೇಳಿರುವರು. ಅಲ್ಲದೆ ಶ್ರೀರಂಗವೇ ಮೊದಲಾದ 108 ದಿವ್ಯ ಕ್ಷೇತ್ರಗಳಲ್ಲಿಯೂ ಮತ್ತು ಅದರ ಸುತ್ತಮುತ್ತಲ ಪ್ರದೇಶಗಳಲ್ಲಿಯೂ ದೀಪದಿಂದ ದೀಪ ಹಚ್ಚಿಕೊಂಡು ಪ್ರಕಾಶಿಸುವಂತೆ ಆ ಭಗವಂತನ ಸಾನ್ನಿಧ್ಯ ಉಂಟಾಗಿ ಭಕ್ತರನ್ನು ಕಾಪಾಡುತ್ತಿರುವರು. ಇತ್ಯಾದಿ ಶಾಸ್ತ್ರವಚನಂತೆ ಮೇಲಿನ ದಿವ್ಯ ಕ್ಷೇತ್ರಗಳಲ್ಲೆಲ್ಲ ವೈಖಾನಸ ಪಾಂಚರಾತ್ರಾಗಮನ ಕ್ರಮಗಳಂತೆ ಶ್ರೀ ವಿಷ್ಣುವಿಗೆ ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಗಳು ಇವುಗಳ ಅಂಗಗಳಾದ ಮೃತ್ತಿಕಾ ಸಂಗ್ರಹಣ, ಅಂಕುರಾರ್ಪಣ, ಬೇರಿತಾಡನ, ಧ್ವಜಾರೋಹಣ, ಚಂದ್ರಮಂಡಲಾರೋತ್ಸವ, ಶೇಷೋತ್ಸವ, ಪುಷ್ಪಮಂಟಪೋತ್ಸವ, ಪ್ರಹ್ಲಾದ ಪರಿಪಾಲನೋತ್ಸವ, ಗಜೇಂದ್ರ ಮೋಕ್ಷ, ಕಲ್ಯಾಣೋತ್ಸವ ಸಹ ನಡೆಯುತ್ತದೆ. ಮತ್ತು ಸ್ವಾಮಿಯವರಿಗೆ ಏಳನೇ ದಿನ ಕೃಷ್ಣಗಂಧೋತ್ಸವ ಪುರಸ್ಸರವಾಗಿ ಮಹಾರಥೋತ್ಸವವು. 8ನೇ ದಿನದಲ್ಲಿ ಲಕ್ಷ್ಮೀಯಿಂದೊಡಗೂಡಿ ಮಂಚದ ಮೇಲೆ ಪೌಡಿಸಿರುವ ಸ್ವಾಮಿಯವರನ್ನು ಭಕ್ತರು ಭಾಗವತರು ಸಂತೋಷದಿಂದ ಆರಾಧಿಸುವರು ಎನ್ನುವ ಶಾಸ್ತ್ರ ಮರ್ಯಾದೆಯಂತೆ ಶಯನೋತ್ಸವವು 9ನೇ ದಿನದಲ್ಲಿ ಅವಭೃತ ಸ್ನಾನವು ಏರ್ಪಡಿಸಿಕೊಂಡು ನಡೆದುಕೊಂಡು ಬರುತ್ತಿದೆ. ಧ್ವಜಾರೋಹಣ ಮೊದಲು ಈ ದಿನದವರೆಗೆ 7 ದಿನಗಳ ಕಳೆದು 8ನೇ ದಿನದ ಸ್ವಾಮಿ ಕೈಂಕರ್ಯವು ನಡೆಯಬೇಕಾಗಿರುವುದರಿಂದ ಭಕ್ತರೆಲ್ಲರೂ ಆ ಸ್ವಾಮಿಯವರ 8ನೇ ದಿವಸದಲ್ಲಿ ನೆರವೇರಿಸಿದ ದೇವಿ ಸಂವಾದವೆಂಬ ಉತ್ಸವವನ್ನು ಶಾಂತ ಚಿತ್ತದಿಂದಲೂ ಭಕ್ತಿ ಶ್ರದ್ಧೆಗಳಿಂದಲೂ ಕೂಡಿ ಸಾವಧಾನವಾಗಿ ಲಾಲಿಸುವರಾಗಬೇಕು. ಅದಕ್ಕೆ ಮೇಲಿನಂತೆ ಸ್ವಾಮಿಯವರು ಮಂಚದಲ್ಲಿ ಮಲಗಿ ನಿದ್ರಿಸುತ್ತಿರುವಾಗ ಅರ್ಧರಾತ್ರಿ ಸಮಯದಲ್ಲಿ ಮಹಾಮಹಿಮರಾದ ಋಷಿಗಳು ಬಂದು ಬಾಗಿಲಿನಲ್ಲಿ ನಿಂತುಕೊಂಡು, ಓ ಭಗವಂತನೇ, ನಮ್ಮ ತಪೋವನಗಳಲ್ಲಿ ಸಿಂಹ, ಹುಲಿ ಮುಂತಾದ ದುಷ್ಟಮೃಗಗಳು ಬಂದು ಸೇರಿಕೊಂಡು ನಮ್ಮ ಆಶ್ರಮದಲ್ಲಿರುವ ಜಿಂಕೆ ಮುಂತಾದ ಮೃಗಗಳನ್ನು ನಮ್ಮನ್ನು ತೊಂದರೆ ಪಡಿಸುತ್ತಿರುವವು. ಓ ಶರಣಾಗತ ವತ್ಸಲ, ಭಕ್ತರ ಬಂಧುವೆ, ನಮ್ಮನ್ನು ಕಾಪಾಡು ಕಾಪಾಡು ಎಂದು ಕೂಗಿಕೊಳ್ಳುವರಾದರು. ಆಗ ತಕ್ಷಣವೇ ಸ್ವಾಮಿಯವರು ಹಾಸಿಗೆಯಿಂದ ಎದ್ದು ಅನೇಕ ದುಷ್ಟ ಪ್ರಾಣಿಗಳನ್ನು ಸಂಹಾರ ಮಾಡಿ ತನ್ಮೂಲಕ ತನ್ನ ಭಕ್ತರಾದ ಋಷಿಗಳನ್ನು ಕಾಪಾಡಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿ ಚಕ್ರಾಯುಧವನ್ನು ಧರಿಸಿ ಹೊರಡುವಾಗ ಲಕ್ಷ್ಮೀದೇವಿಗೆ ಹೇಳಿ ಹೊರಡೋಣವೆಂದು ನೋಡಲು ಅವರು ನಿದ್ರೆಯಲ್ಲಿರದು ಶಾಸ್ತ್ರ ಸಂಪ್ರದಾಯದಂತೆ ಮಲಗಿ ನಿದ್ರಿಸುತ್ತಿರುವವರನ್ನು ಎಚ್ಚರಗೊಳಿಸುವುದು ದೋಷ ಎಂಬುದಾಗಿ ನಿಶ್ಚಯಿಸಿ ಭಕ್ತರನ್ನು ಕಾಪಾಡುವ ಆತುರದಿಂದ ಹಾಗೆ ಹೊರಡುವರಾದರು. ಶ್ರೇಷ್ಠವಾದ ಕುದುರೆಯನ್ನು ಏರಿ ಬೇಗ ಬೇಗನೆ ದುಷ್ಟಮೃಗಗಳನ್ನು ಸಂಹಾರ ಮಾಡಿ ದಿವ್ಯ ವಿಹಾರ ಸ್ಥಾನಕ್ಕೆ ಹಿಂದಿರುಗಿ ಬರುತ್ತಿರುವಾಗ ತಿರುಮಂಗೈ ಆಳ್ವಾರನ್ನು ನೆನೆಸಿಕೊಂಡು ಅವರಿಗೆ ಈಗಲೇ ಮುಕ್ತಿಯನ್ನು ಕೊಟ್ಟು ಬಿಡೋಣ ಎಂಬುದಾಗಿ ಅವರಿದ್ದ ಅರಣ್ಯ ಮಾರ್ಗವಾಗಿ ತಮ್ಮ ಕುದುರೆಯನ್ನು ತಿರುಗಿಸಿದರು. ತಿರುಮಂಗೈ ಆಳ್ವಾರ್ ಎಂಬುವರು ದಾರಿಯಲ್ಲಿ ಹೊಂಚು ಹಾಕುತ್ತಾ ಸಿಕ್ಕಿದ್ದನ್ನೆಲ್ಲ ದೋಚಿಕೊಳ್ಳುತ್ತಾ ದೊರೆತದ್ದು ಎಲ್ಲವನ್ನು ಭಗವಂತನ ಸೇವೆಗಾಗಿ ದಾರಿ ಎರೆಯುತ್ತಾ ಇದ್ದರು. ಅವರು ಮಾಡಿದ ಅಗಾಧ ಸೇವೆಗೆ ಮೆಚ್ಚಿ ಸ್ವಾಮಿಯವರು ತಮ್ಮ ರೂಪ ಮರೆಸಿಕೊಂಡು ಅಲ್ಲಿಗೆ ಬರಲು ತಿರುಮಂಗೈ ಆಳ್ವಾರ್ ಅವರ ಶಿಷ್ಯರು ಸ್ವಾಮಿಯವರ ಛತ್ರ, ಚಾಮರ, ಆಭರಣ ಮುಂತಾದ ಸಮಸ್ತ ಆಭರಣಗಳನ್ನು ಲೂಟಿ ಮಾಡಿಕೊಂಡು ಹೋಗುತ್ತಿರುವಾಗ ಸ್ವಾಮಿಯವರು ಎಲ್ಲ ಪೂಜೆಗಳಿಗಿಂತ ವಿಷ್ಣುವ ಪೂಜೆ ಶ್ರೇಷ್ಠವು, ಅದಕ್ಕಿಂತಲೂ ಆತನ ಭಕ್ತರನ್ನು ಪೂಜಿಸುವುದು ಶ್ರೇಷ್ಠವು ಎಂಬುದಾಗಿ ಶಾಸ್ತ್ರ ಪ್ರಮಾಣವಿರುವುದು. ಅದನ್ನು ನಾನೇ ಆಚರಣೆಗೆ ತಂದು ಜಗತ್ತಿಗೆ ಮಾರ್ಗದರ್ಶಿಯಾಗಬೇಕೆಂದು ಯೋಚಿಸಿ ತಮ್ಮ ಕುದುರೆಯನ್ನು ಓಡಿಸುತ್ತಾ ಹೋಗಿ ಆ ತಿರುಮಂಗೈ ಆಳ್ವಾರ್ ತಲೆ ಮೇಲೆ ವರದ ಹಸ್ತವನ್ನಿಟ್ಟರು. ಆಗ ಕೇಳಬೇಕೆ, ಆಳ್ವಾರ್ ದಿವ್ಯ ಜ್ಞಾನವನ್ನು ಹೊಂದಿ ಎದುರಿಗೆ ನಿಂತಿರುವ ಸ್ವಾಮಿಯವರ ಪಾದಗಳಿಗೆ ನಮಸ್ಕರಿಸಿ ತನ್ನಿಂದ ಸರ್ವಾಪರಾಧವಾಯಿತೆಂದು ಪುನಃ ನಮಸ್ಕರಿಸಿದರು. ತನ್ನ ಸೇವಕರನ್ನೆಲ್ಲ ಕರೆಯಿಸಿ ಅಪಹರಿಸಿದ ಸಮಸ್ತ ಪದಾರ್ಥಗಳನ್ನು ಸ್ವಾಮಿಯವರಿಗೆ ಸಮರ್ಪಿಸಿ ಸ್ವಾಮಿಯವರಿಂದ ತಮ್ಮ ಮನೋರಥವನ್ನು ಈಡೇರಿಸಿಕೊಂಡರು. ಈ ಕಾರಣಗಳಿಂದಲೂ ಸ್ವಾಮಿಯವರು ಜಾಗೃತಿಯಾಗಿ ತಮ್ಮ ವಾಸಸ್ಥಾನಕ್ಕೆ ಹಿಂದಿರುಗಲು ಸಾಧ್ಯವಾಗಲಿಲ್ಲ.
ಹೀಗೆ ತನ್ನ ಭಕ್ತರನ್ನು ಕಾಪಾಡುವ ಆತುರದಲ್ಲಿ ಲಕ್ಷ್ಮಿಯನ್ನು ಸಹ ಮರೆತು ಅವನ ನಂತರ ಜ್ಞಾಪಿಸಿಕೊಂಡು ಬೇಗ ಬೇಗನೆ ಮನೆಗೆ ಬಂದಂತಹ ಸ್ವಾಮಿಯು ನಮ್ಮೆಲ್ಲರಿಗೂ ಮಂಗಳವನ್ನುಂಟು ಮಾಡಲಿ. ಇತ್ತಲಾಗಿ ಅಮ್ಮನವರು ಎಚ್ಚೆತ್ತು ಹಾಸಿಗೆಯಲ್ಲಿ ಮಲಗಿದ್ದಂತಹ ಸ್ವಾಮಿಯವರು ಇಲ್ಲದಿರುವುದನ್ನು ತಿಳಿದು ತಮ್ಮ ದೂತಿ ವರ್ಗದವರನ್ನು ಕರೆದು ಸ್ವಾಮಿಯವರನ್ನು ಕಂಡಿರ ಎಂದು ಪ್ರಶ್ನಿಸಲಾಗಿ ಅವರು ನಮಗೆ ತಿಳಿಯದು ಎನ್ನಲು ಬಾಗಿಲಿಗೆ ಬಂದು ದೂರದಲ್ಲಿ ಬರುತ್ತಿರುವ ಸ್ವಾಮಿಯವರನ್ನು ನೋಡಿ ಅವರು ಆತುರಾತುರವಾಗಿ ಬರುತ್ತಿರುವುದನ್ನು ಅವರ ಅವಸ್ಥೆಯನ್ನು ನೋಡಿ ಕೋಪದಿಂದ ಬಾಗಿಲು ಹಾಕಿಕೊಂಡು ಒಳಗೆ ಹೋಗಿ ತಮ್ಮ ದೂತಿಯರನ್ನು ಪುನಃ ಕರೆದರು. ಅವರು ಬಂದು ಸಿದ್ಧರಾಗಿದ್ದೇವೆ ಎನ್ನಲು, ಎಲೆ ದಾಸಿಯರೇ, ನಿಮ್ಮ ಸ್ವಾಮಿಯವರು ರಾತ್ರಿ ನಾನು ಮಲಗಿರುವಾಗ ನನಗೆ ಎಚ್ಚರಿಕೆಯನ್ನು ಮಾಡದೆ ಬೇರೆ ಕಾಂತೆಯರಲ್ಲಿ ಆಸಕ್ತರಾಗಿ ಹೋಗಿರುತ್ತಾರೆ. ಅವರು ಬಂದಲ್ಲಿ ನನ್ನ ಅಪ್ಪಣೆ ಇಲ್ಲದೆ ಬಾಗಿಲು ತೆಗೆಯಬೇಡಿರೆಂದು ಅಪ್ಪಣೆಯನ್ನು ಮಾಡಿ ಹಾಸಿಗೆಯ ಮೇಲೆ ಮಲಗಿಕೊಂಡರು. ಅಷ್ಟರೊಳಗೆ ಹೊರಗೆ ಬಾಗಿಲು ತಟ್ಟುವ ಶಬ್ದವಾಯಿತು. ಆ ಶಬ್ದವನ್ನು ಕೇಳಿ ಅಮ್ಮನವರು ಬಾಗಿಲ ಬಳಿಗೆ ಬಂದು, ಯಾರು ಅದು ಚೋರನೋಪಾದಿಯಲ್ಲಿ ಅರ್ಧರಾತ್ರಿ ಸಮಯದಲ್ಲಿ ಬಾಗಿಲನ್ನು ಮೀಟವರು ಎಂದರು. ಅದಕ್ಕೆ ಸ್ವಾಮಿಯವರು ನಾನು ಮಾಧವನು ಎಂದು ನಿರೂಪಿಸಿದರು. ಅದಕ್ಕೆ ಅಮ್ಮನವರು ಮಧುಶ್ಚ ಮಾಧವಶ್ಚ ವಾಸಂತಿ ವಾಕೃತೋ ಎಂಬುದಾಗಿ ವೇದದಲ್ಲಿ ಮಧುವೆಂದರು ಮಾಧವನೆಂದರು ವಸಂತ ಋತುವಿಗೆ ಹೆಸರು ಎಂಬುದಾಗಿ ಹೇಳಿದೆ. ಎಲೆ ನೀನು ವಸಂತನೋ, ಸ್ವಾಮಿಯವರು ಇಲ್ಲದಿರುವಾಗ ಏಕೆ ಬಂದೆ ಎನ್ನಲು ಸ್ವಾಮಿಯು ಅಲ್ಲ, ನಾನು ಚಕ್ರಪಾಣಿ ಎಂದರು. ಅದಕ್ಕೆ ಅಮ್ಮನವರು ಶಾಸ್ತ್ರ ಪ್ರಮಾಣದಂತೆ ನೀವೇನು ಕುಂಬಾರರೋ ಎಂದು ಕೇಳುವಂತರಾದರು. ಅದಕ್ಕೆ ಸ್ವಾಮಿಯವರು ಅಲ್ಲ ಅಲ್ಲ, ನಾನು ಧರಣೀಧರನು, ಈ ಭೂಮಿಯನ್ನೆಲ್ಲ ಹೊತ್ತುಕೊಂಡು ಕಾಪಾಡುವವರು ಎಂದರು. ಪುನಃ ಅಮ್ಮನವರು ಅಹೀಂದ್ರೋ ಧರಣೀಧರಃ ಎಂದು ಎರಡು ನಾಲಿಗೆಯುಳ್ಳ ಸರ್ಪರಾಜನಿಗೆ ಹೆಸರಿದೆ, ನೀವೇನು ಅಂತಹ ಸರ್ಪರಾಜರೋ ಎಂದು ಕೇಳಿದರು. ಆಗ ಸ್ವಾಮಿಯವರು ಅಲ್ಲ, ಅಂತಹ ಸರ್ಪವನ್ನು ನಾಶ ಮಾಡಿದ ಅಹಿಮರ್ದಿ ನಾನು ಎನ್ನಲು ನಾಗಾಂತಕೋ ವಿಷ್ಣುರಥಸುಪರ್ಣಃ ಇತ್ಯಾದಿಯಾಗಿ ಗರುಡನಿಗೆ ಹೆಸರಿದೆ, ತಾವೇನೋ ಅಂತಹ ಗರುಡನೆ ಎಂದು ಪ್ರಶ್ನಿಸಿದರು. ಅದಕ್ಕೆ ಉತ್ತರವಾಗಿ ಸ್ವಾಮಿಯು ಅಲ್ಲ, ನಾನು ಹರಿಯು ಬಂದಿದ್ದೇನೆ, ಬಾಗಿಲು ತೆಗೆ ಎನ್ನಲು ಮರ್ಕಟೋ ವಾನರೋ ಹರಿ ಎಂದು ಕಪಿಗೂ ಅರ್ಥವಿದೆ, ನೀವೇನು ಅಂತಹ ಕಪಿಶ್ರೇಷ್ಠನೇ ಎಂದು ಕೇಳುವಂತರಾದರು. ಅದನ್ನು ಕೇಳಿ ಯಾವ ಮಾತಿಗೂ ಹೀನಾಯವಾಗಿ ಬೇರೆ ಅರ್ಥ ಮಾಡಿಬಿಡುವಳಲ್ಲ, ಮುಂದೆ ಯಾವ ಮಾತನ್ನು ಹೇಳಿದರೆ ಬೇರೆ ಅರ್ಥವಾಗುವುದಿಲ್ಲವೋ ಅಂತಹ ಮಾತನ್ನು ಹುಡುಕುತ್ತೇನೆಂದು ಯೋಚಿಸುತ್ತಾ ಸುಮ್ಮನೆ ನಿಂತಿರುವ ಸ್ವಾಮಿಯವರು ಪದ್ಮನಾಭ ಸ್ವಾಮಿಯವರು ಸಕಲರನ್ನು ಕಾಪಾಡಲಿ. ಸ್ವಲ್ಪ ಹೊತ್ತು ಸ್ವಾಮಿಯವರು ಮೌನವಾಗಿರುವುದನ್ನು ನೋಡಿ ಅಮ್ಮನವರು ಇನ್ನು ನಾನು ಮಾತನಾಡದೆ ಹೋದರೆ ಕೋಪವು ಹೆಚ್ಚಾಗಬಹುದೆಂದು ಯೋಚಿಸಿ, ತಾವು ಲಕ್ಷ್ಮೀಪತಿ ಆಗಿದ್ದ ಪಕ್ಷದಲ್ಲಿ ಅರ್ಧರಾತ್ರಿಯಲ್ಲಿ ನನಗೆ ವಂಚಿಸಿ ಎಲ್ಲಿಗೆ ಹೋಗಿದ್ದಿರಿ? ಯಾವಾಗಲೂ ತಮ್ಮ ಪಾದಸ್ಮರಣೆಯಲ್ಲೇ ನೆಟ್ಟ ಮನಸ್ಸುಳ್ಳ ನನ್ನನ್ನು ಹೀಗೆ ಬಿಟ್ಟು ಬೆಳಗಿನ ಜಾವದವರೆಗೂ ಎಲ್ಲಿ ಬಿಗಿ ಮಾಡಿಸಿದ್ದೀರಿ? ಇದೆಲ್ಲವನ್ನು ನನಗೆ ನಿಜವಾಗಿ ತಿಳಿಸಬೇಕೆಂದು ಕೇಳಿದರು.
ಆ ಮಾತನ್ನು ಕೇಳಿ, ಎಲೆ ಲಕ್ಷ್ಮೀ ಲಾಲಿಸು, ಕಾಡಿನ ಮೃಗಗಳು ತಪೋಧನರಾದ ಋಷಿಗಳನ್ನು ಬಾಧಿಸಲು ಅವರು ಬಂದು ಬಹಳವಾಗಿ ದುಃಖಿಸುತ್ತಾ ಸ್ವಾಮಿಯೇ ಕಾಪಾಡು ಕಾಪಾಡು ಎಂದು ಪ್ರಾರ್ಥಿಸಲು ಅವರ ಕಷ್ಟ ನಿವಾರಣೆಗೋಸ್ಕರ ಕಾಡಿಗೆ ಹೋಗಿ ದುಷ್ಟ ಪ್ರಾಣಿಗಳಿಂದ ಸಂಹಾರ ಮಾಡಿ ಜಾಗೃತಿಯಾಗಿ ಹಿಂದಿರುಗಿ ಬಂದಿರುವೆನು. ಇದೇ ನಿಜವಾದ ಸಂಗತಿ ಎಂದು ಉತ್ತರ ಹೇಳಿದರು. ಆದರೆ ಅಮ್ಮನವರು ಹೇಳುತ್ತಾರೆ, ಇರಬಹುದು ಸ್ವಾಮಿ, ಇರಬಹುದು, ಬೇಟೆಯಾಡುವುದಕ್ಕೆ ತಾವು ಹೋಗಿರಬಹುದು, ಆದರೆ ಕಣ್ಣು ಕೆಂಪಾಗಿರುವುದೇನು? ತುಟಿಯಲ್ಲಿ ಗಾಯವಾಗಲು ಕಾರಣವೇನು? ತಲೆಯ ಕೂದಲು ಕೆದರು ಹೋಗಿರುವುದಕ್ಕೆ ಕಾರಣವೇನಿದ್ದೀತು? ಮುಖವೆಲ್ಲ ಬೆವರು ಹನಿಗಳಿಂದ ತುಂಬಿದೆ. ಇದನ್ನೆಲ್ಲ ನೋಡಿದರೆ ತಾವು ನನ್ನನ್ನು ವಂಚಿಸಿ ರಾತ್ರಿ ಕಳೆಯುವವರೆಗೂ ಬೇರೆ ಕಾಂತೆಯರಲ್ಲಿ ಆಸಕ್ತರಾಗಿದ್ದು ಈಗ ಓಡಿ ಬಂದಿರುವಂತೆ ಕಾಣುತ್ತದೆ. ತಾವು ತಮ್ಮ ಸ್ಥಿತಿಗತಿಗಳನ್ನು ನೋಡಿಕೊಂಡು ಸಮಾಧಾನವಾಗಿ ಉತ್ತರವನ್ನು ಕೊಡಿರೆನ್ನಲು. ಅದಕ್ಕೆ ಸ್ವಾಮಿಯವರು ಅಪ್ಪಣೆ ಕೊಡುತ್ತಾರೆ, ಎಲೆ ಲಕ್ಷ್ಮಿಯೇ ಕೇಳು, ನಮ್ಮ ಶರೀರದಲ್ಲಿ ಅನ್ಯಸ್ತ್ರೀಯು ಧರಿಸಿಕೊಂಡ ಗಂಧವಿರುವುದೆಂದು ಸಂದೇಹ ಪಡಬೇಡ. ಅದು ಕಾಡಿನಲ್ಲಿ ಸಂಚರಿಸುವಾಗ ವನದೇವತೆಗಳು ಸುರಿಸಿದ ಹೂವಿನ ಗಂಧವಲ್ಲದೆ ಮತ್ತೆ ಬೇರೆಯಲ್ಲ. ವೇಗವಾಗಿ ಬೀಸುವ ಗಾಳಿಯಿಂದ ತಲೆಯ ಗಂಟು ಬಿಚ್ಚಿ ಹೋಗಿ ಕೂದಲೆಲ್ಲ ಕೆದರಿಕೊಂಡಿದೆ. ಕುದುರೆಯ ಮೇಲೆ ಕೂತು ಆ ಕಡೆ ಈ ಕಡೆ ಓಡಾಡುವ ಭರದಲ್ಲಿ ಮುಖವು ಬೆವರಿತು, ಕಾಂತಿಯು ಕುಗ್ಗಿತು, ಆಯಾಸವು ತಲೆದೋರಿತು, ಕಣ್ಣು ಕೆಂಪಾಯಿತು, ಬಟ್ಟೆಯು ತಗಲಿ ಮೈಗೆ ಸವರಿಕೊಂಡಿದ್ದ ಚಂದನ ಉದುರಿತು, ಮುಳ್ಳು ಚುಚ್ಚಿಕೊಳ್ಳೋಣವಾದ್ದರಿಂದ ಮೈಯೆಲ್ಲ ಗಾಯವಾಯಿತು. ಹೀಗೆ ಇದೆಲ್ಲವೂ ದುಷ್ಟ ನಿಗ್ರಹಕ್ಕಾಗಿ ಮಾಡಿದ ಯುದ್ಧದ ದೋಷಗಳೇ ಹೊರತು ಅನ್ಯಕಾಂತರೆಯಲ್ಲಿ ನಿಜವಾಗಿ ನಾನು ಆಸಕ್ತನಾಗಿಲ್ಲವೋ ಎಂದರು. ಆಗ ಲಕ್ಷ್ಮೀದೇವಿಯು, ಎಲೇ ಸ್ವಾಮಿ, ತಾವು ಹೇಳುವುದೆಲ್ಲ ಬೇಟೆಯಿಂದಾದ ಲಕ್ಷಣಗಳಿರಬಹುದು, ಆದರೆ ತುಟಿಯಲ್ಲಿ ಗಾಯವು ಈ ಕೆಂಪು ಉಂಟಾಗಲು ಕಾರಣ ತಿಳಿಯಲಿಲ್ಲ ಅನ್ನಲು. ಆಗ ಭಗವಂತನು, ಎಲೇ ಲಕ್ಷ್ಮಿ, ಕಾಡಿನಲ್ಲಿರುವ ದುಷ್ಟಮೃಗಗಳು ರಾಕ್ಷಸರು ಭಯದಿಂದ ನಡುಗುವಂತೆ ಪದೇ ಪದೇ ಶಂಖವನ್ನು ಊದುತ್ತಾ ಇದ್ದುದರಿಂದ ಈ ರೀತಿ ಗಾಯವಾಯಿತು. ನೀನು ಇಷ್ಟು ಸಂಶಯವುಳ್ಳವಳಾಗಿ ನನ್ನನ್ನು ಪ್ರಶ್ನೆ ಮಾಡುತ್ತಿದ್ದೆಯೇ? ನಾನು ಎಷ್ಟು ಹೇಳಿದರೂ ನಿನಗೆ ನಂಬಿಕೆ ಬರುವುದಿಲ್ಲ. ಆದ್ದರಿಂದ ಸಾಕ್ಷಿಗಳನ್ನು ಕರೆದುಕೊಂಡು ಬಂದು ಸಾಕ್ಷಿ ಹೇಳಿಸುತ್ತೇನೆ, ಆಗಲಾದರೂ ನಂಬಿಕೆ ಉಂಟಾಗಬಹುದಲ್ಲವೇ? ಅಗಾಧವಾದ ಮಡುವಿನಲ್ಲಿ ಬೇಕಾದರೆ ಬೀಳುತ್ತೇನೆ. ನಾನು ಸತ್ಯವನ್ನೇ ಹೇಳಿದ್ದರೆ ನೀರು ನನ್ನನ್ನು ಮುಳುಗಿಸುವುದಿಲ್ಲ. ಈ ಪ್ರಮಾಣವು ಬೇಡವೆಂದರೆ ಮಡಕೆಯೊಳಗಿನ ಮುಚ್ಚಿಟ್ಟಿರುವ ಘಟಸರ್ಪವನ್ನಾದರೂ ಕೈ ಹಾಕಿ ಎಳೆದುಕೊಡುತ್ತೇನೆ. ಒಂದು ವೇಳೆ ನಾನು ಸುಳ್ಳು ಹೇಳಿದ್ದರೆ ಆ ಸರ್ಪವು ನನ್ನನ್ನು ಕಚ್ಚುತ್ತದೆ. ನಿಜವನ್ನು ಹೇಳಿದ್ದರೆ ಕಚ್ಚುವುದೇ ಇಲ್ಲ. ಜ್ವಾಜ್ವಾಲ್ಯಮಾನ್ಯವಾಗಿ ಉರಿಯುತ್ತಿರುವ ಬೆಂಕಿಯಲ್ಲಿ ಬೇಕಾದರೂ ಧೈರ್ಯವಾಗಿ ಕುಳಿತುಕೊಂಡು ಮರಳಿ ಬಂದೇನೋ. ಅದು ಪ್ರಮಾಣವಲ್ಲವೆಂದರೆ ಯಾವ ದೇವತೆ ಹೆಸರಿನಲ್ಲಾದರೂ ಆಣೆ ಇಟ್ಟುಕೊಳ್ಳುತ್ತೇನೆ. ಅದರಲ್ಲೂ ನಂಬಿಕೆ ಇಲ್ಲವೆಂದರೆ ತಕ್ಕಡಿಯಲ್ಲಿ ಒಂದು ಕಡೆ ಧರ್ಮವನ್ನು ಒಂದು ಕಡೆ ನನ್ನನ್ನು ಇಟ್ಟು ತೂಗಿಸಿಕೊಳ್ಳುತ್ತೇನೆ. ಆಗ ನನ್ನಲ್ಲಿ ಸುಳ್ಳು ಮೊದಲಾದ ಅಧರ್ಮವಿದ್ದರೆ ಧರ್ಮದ ಕಡೆ ತಕ್ಕಡಿಯ ತೂಕ ಹೆಚ್ಚಾಗುವುದು, ನನ್ನ ಕಡೆ ತಕ್ಕಡಿಯು ಲಘುವಾಗಿ ಮೇಲೆ ಬರುವುದು. ಇದಿಷ್ಟು ನಿನ್ನ ನಂಬಿಕೆಗಾಗಿ ನಾನು ಕೊಡುವ ಸಾಕ್ಷಿಗಳು ಎಂದರು. ಅದಕ್ಕೆ ಅಮ್ಮನವರು ಸಾಕ್ಷಿಗಳನ್ನು ನಿರಾಕರಿಸುತ್ತಿದ್ದಾರೆ.
ಸಮುದ್ರವೇ ನಿನಗೆ ಹಾಸಿಗೆಯಾಗಿರುವಾಗ ಮಡುವಿನ ನೀರು ಏನು ಮಾಡೀತು? ಆದಿಶೇಷನೇ ನಿನಗೆ ತಲೆದಿಂಬಾಗಿರುವಾಗ ಮಡಿಕೆಯ ಹಾವು ನಿನ್ನನ್ನು ಕಚ್ಚುವುದುಂಟೆ? ಅಗ್ನಿದೇವನು ನಿನ್ನ ದಿವ್ಯ ಜ್ಯೋತಿಯ ಒಂದು ಕಿಡಿಯಾಗಿರುವನು. ಬಾಕಿಯ ದೇವತೆಗಳೆಲ್ಲರೂ ನಿನ್ನ ಸೇವಕರೇ ಆಗಿರುವರು. ನಿನ್ನ ಉದರದಲ್ಲಿ 14 ಲೋಕಗಳು ಇರುವೆಂದು ಶಾಸ್ತ್ರವು ಹೇಳುವುದು. ತಕ್ಕಡಿಗೆ ಹಾಕಿದರೆ ನಿನ್ನ ಭಾರವೇ ಹೆಚ್ಚಾಗುವುದು. ಆದುದರಿಂದ ನೀವು ಅಪ್ಪಣೆ ಕೊಡಿಸಿದ ಸಾಕ್ಷಿಗಳೆಲ್ಲವೂ ವ್ಯರ್ಥವೆನ್ನಲು ಆ ಮಾತನ್ನು ಕೇಳಿ ನಗುತ್ತಲಿರುವ ಸ್ವಾಮಿಯು ನಮ್ಮನ್ನು ಕಾಪಾಡಲಿ. ಎಲೈ ಲಕ್ಷ್ಮಿ, ಚಂದ್ರನು, ಬ್ರಹ್ಮನು, ಇಂದ್ರನು, ಹರನು ಇವರುಗಳು ಸಾಕ್ಷಿ ಎನ್ನಲು ಅಮ್ಮನವರು ಆ ಸಾಕ್ಷಿಗಳನ್ನು ಖಂಡಿಸುತ್ತಲಿದ್ದಾರೆ. ಚಂದ್ರನು ಎಂತಹ ಸಾಕ್ಷಿ? ಗುರುಪತ್ನಿಯನ್ನೇ ಸ್ವೀಕರಿಸಿದನು. ಬ್ರಹ್ಮನು ಎಂತಹ ಸಾಕ್ಷಿ? ಮನ್ಮಥ ಬಾಣಕ್ಕೆ ಸಿಕ್ಕಿ ತನ್ನ ಮಗಳಾದ ಸರಸ್ವತಿಯನ್ನೇ ಮದುವೆ ಮಾಡಿಕೊಂಡನು. ಇಂದ್ರನು ಮಹಾಸತ್ಯವಂತನು. ಅವನು ಗೌತಮರ ಮನೆಯಲ್ಲಿಲ್ಲದಿರುವಾಗ ಕಳ್ಳನ ಅವರಂತೆ ಅವರ ಮನೆಯನ್ನು ಹೊಕ್ಕು ಅಹಲ್ಯಾಸಂಗ ಮಾಡಿದನು. ಈಶ್ವರನು ಪರಸ್ತ್ರೀಯಾದ ಗಂಗೆಯನ್ನು ತಲೆಯ ಮೇಲೆ ಇಟ್ಟುಕೊಂಡಿರುವನು ಎಂಬುದಾಗಿ ಸಕಲ ಸಾಕ್ಷಿಗಳನ್ನು ನಿರಾಕರಿಸಿದರು. ಎಲೆ ಪ್ರಿಯ ಪತ್ನಿಯಾದ ಲಕ್ಷ್ಮಿ, ನೀನು ನನ್ನ ಮಾತಲ್ಲಿ ವಿಶ್ವಾಸ ಬಿಡುವುದಿಲ್ಲ, ಸಾಕ್ಷಿ ಪ್ರಮಾಣಗಳನ್ನು ದೂಷಿಸುತ್ತೀಯೇ. ಎಲೆ ಕಮಲವಾಸಿನಿ, ಇನ್ನು ನನಗೆ ಯಾರು ಗತಿ? ಖಂಡಿತವಾಗಿ ಕೋಪವನ್ನು ಬಿಡು, ಶಾಂತಿಯನ್ನು ಹೊಂದು, ಸಮಾಧಾನವನ್ನು ಹೊಂದುವಂತೆ ಬೇಡಿಕೊಳ್ಳುತ್ತೇನೆ. ಎಲೆ ಕಮಲದಂತೆ ಕಳ್ಳುಳ್ಳ ಪ್ರಿಯೇ, ಈಗ ನೀನು ಸಮಾಧಾನವನ್ನು ತೆಗೆದುಕೊಂಡರೆ ನಿನಗೆ ಅದರಿಂದ ಸುಖವುಂಟು ಮತ್ತು ಎಲ್ಲರಿಗೂ ಮಂಗಳವಾಗುತ್ತದೆ. ಎಲೆ ಪ್ರಿಯಳೇ, ತಪ್ಪು ಮಾಡಿದವರಿಗೆ ಶಿಕ್ಷೆ ಏನೆಂದರೆ ಹಗ್ಗಗಳಿಂದ ಬಿಗಿಯುವುದು, ಬೆಟ್ಟದಿಂದ ತಳ್ಳುವುದು, ಸಮುದ್ರದಲ್ಲಿ ಮುಳುಗಿಸುವುದು, ಕೈ ಕಟ್ಟುವುದು, ಚಾವಟಿಯಿಂದ ಹೊಡೆಯುವುದು, ಕತ್ತಲೆ ಕೋಣೆಯಲ್ಲಿ ತಳ್ಳುವುದು ಇತ್ಯಾದಿ ಅಷ್ಟೇ. ಅದರಂತೆ ನಾನು ಸಹ ಅಪರಾಧಿಯನ್ನು ನಿನಗೆ ತೋರಿ ಬಂದಿರುವ ಪ್ರಯುಕ್ತ ನನ್ನನ್ನು ನಿನ್ನ ತೋಳುಗಳೆಂಬ ಹಗ್ಗಗಳಿಂದ ಆಲಿಂಗನ ಮಾಡುವ ನೆಪದಿಂದ ಕಟ್ಟಿಹಾಕು. ಪರ್ವತಗಳಂತೆ ನೀ ಉನ್ನತವಾಗಿರುವ ನಿನ್ನ ಸ್ತನಗಳ ಮೇಲಿಂದ ತಳ್ಳಿಬಿಡು. ನಿನ್ನ ಪ್ರೀತಿ ಎಂಬ ಸಮುದ್ರದಲ್ಲಿ ಮುಳುಗಿಸು. ಕಡಗಣ್ಣಿನ ಕಿರುನೋಟವೆಂಬ ಬಳೆಗಳಿಂದ ಬಿಗಿಯಾಗಿ ಬಿಗಿ, ನಿನ್ನ ಉಗುರುಗಳಿಂದ ಗಾಯ ಮಾಡು. ನಿನ್ನ ಶಯನಗೃಹಕ್ಕೆ ಎಳೆದುಕೊಂಡು ಹೋಗಿ ಬಾಗಿಲನ್ನು ಮುಚ್ಚಿಬಿಡು. ಇದಿಷ್ಟು ಶಿಕ್ಷೆಯನ್ನು ಮಾಡು ಎಂದು ಸ್ವಾಮಿಯವರು ಅಪ್ಪಣೆ ಕೊಡಿಸಲಾಗಿ ಅಮ್ಮನವರು ಅದಕ್ಕೆ ಮಾತನಾಡದೆ ಸುಮ್ಮನಿದ್ದರು. ಎಲೆ ಕೋಮಲವಾದ ಶರೀರವುಳ್ಳ ಲಕ್ಷ್ಮಿಯೇ, ಕೋಪವನ್ನು ಬಿಡು, ನನ್ನನ್ನು ನೋಡು. ಹಿಂದೆ ನಿನಗೆ ಯಾವಾಗಲೂ ಈ ರೀತಿಯಾದ ಕೋಪವೇ ಬಂದಿರಲಿಲ್ಲ, ಈಗೇನು ಹೀಗೆ ಮುನಿಸಿಕೊಂಡಿರುವೆ ಎಂದು ಸ್ವಾಮಿಯವರು ಕೇಳಲು ಅಮ್ಮನವರು ಕತ್ತನ್ನು ಬಗ್ಗಿಸಿಕೊಂಡು ಕಣ್ಣೀರು ಸುರಿಸುತ್ತಿದ್ದರೆ ವಿನಃ ಒಂದು ಮಾತನ್ನು ಸಹ ಆಡಲಿಲ್ಲ. ಎಲೆ ಲಕ್ಷ್ಮಿ, ನಿನ್ನ ಕಣ್ಣುಗಳನ್ನು ಕಪ್ಪು ಕಮಲದಿಂದಲೂ, ಮುಖವನ್ನು ತಾವರೆ ಹೂವಿನಿಂದಲೂ, ನಿನ್ನ ಹಲ್ಲುಗಳನ್ನು ಮಲ್ಲಿಗೆ ಮೊಗ್ಗುಗಳಿಂದಲೂ, ತುಟಿಯನ್ನು ಚಿಗುರುಗಳಿಂದಲೂ, ಅವಯವಗಳನ್ನು ಸಂಪಿಗೆ ಹೂಗಳನ್ನು ಸೃಷ್ಟಿ ಮಾಡಿ ಆ ಬ್ರಹ್ಮನು ನಿನ್ನ ಹೃದಯವನ್ನು ಮಾತ್ರ ಕಲ್ಲಿನಲ್ಲಿ ಏತಕ್ಕೋಸ್ಕರ ಮಾಡಿದನೋ ತಿಳಿಯಲಿಲ್ಲವಲ್ಲ. ಆ ಬ್ರಹ್ಮನು ನಿನ್ನ ಹೃದಯವನ್ನು ಕಲ್ಲಿನಲ್ಲಿ ಮಾಡಿದ್ದರಿಂದಲೇ ನಾನು ಎಷ್ಟು ಬೇಡಿಕೊಂಡರೂ ನಿನ್ನ ಹೃದಯವು ಕರಗುವುದಿಲ್ಲ ಅಲ್ಲವೇ? ಅದೆಲ್ಲ ಹೋಗಲಿ. ಎಲೆ ದೇವಿ, ಭಕ್ತರು ಅರ್ಪಿಸಿರುವ ಕಾಡಿನ ಈ ಹಾರವನ್ನು ಸ್ವೀಕರಿಸು, ತಾಂಬೂಲ ಶೇಷವನ್ನು ಸ್ವೀಕರಿಸು. ಹಾಗೆ ಸ್ವೀಕರಿಸುವುದರ ಮೂಲಕ ಅಪರಾಧಿಯಾದ ನನ್ನನ್ನು ಕ್ಷಮಿಸು. ಅಲ್ಲದೆ ಒಂದು ಸಲ ಲಕ್ಷ್ಮೀಪತಿಯೇ ನಿಮ್ಮ ಇಷ್ಟದಂತೆಯಾಗಲಿ, ಒಳಗೆ ಬಂದಿರಿ ಎಂದು ನಿನ್ನ ಬಾಯಿಂದ ಹೇಳಿಬಿಡು, ಆಗ ನನಗೆ ಸಮಾಧಾನವಾಗುತ್ತದೆ ಎಂಬುದಾಗಿ ಸ್ವಾಮಿಯವರು ಅಪ್ಪಣೆ ಕೊಡಿಸಿದರು. ಆಗ ಸಖಿಯರು ಮೊದಲು ಬಂದು ಸ್ವಾಮಿಯವರನ್ನು ಸ್ತೋತ್ರ ಮಾಡಿದರು. ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅನಂತರ ನಾಚಿಕೆಯಿಂದ ತಲಬಾಗಿ ನಿಂತಿರುವ ಲಕ್ಷ್ಮೀಯನೊಡಗೂಡಿ ಮನೆಯನ್ನು ಪ್ರವೇಶಿಸಿದರು. ಅಲ್ಲಿ ರತ್ನಖಚಿತವಾದ ಸಿಂಹಾಸನದ ಮೇಲೆ ಶ್ರೀಹರಿಯನ್ನು ಕುಳ್ಳಿರಿಸಿ ಅಮ್ಮನವರು ಹೇಳುತ್ತಾರೆ, ಅರ್ಧರಾತ್ರಿ ಸಮಯದಲ್ಲಿ ನನಗೆ ಹೇಳದೆ ಏಕಶಯನದಲ್ಲಿ ಮಲಗಿದ್ದ ನನ್ನನ್ನು ವಂಚಿಸಿ ಹೋದ ಅಪರಾಧಕ್ಕೆ ನನಗೆ ತೋರುವ ಶಿಕ್ಷೆಯೇನೆಂದರೆ, ನಾವು ಕೊಡುವಂತಹ ವಸ್ತ್ರಾಭರಣಗಳನ್ನು, ಗಂಧಹಾರಗಳನ್ನು ತಾವು ಪ್ರಪಂಚದ ಕ್ಷೇಮಕ್ಕಾಗಿಯೋ ನಮ್ಮನ್ನು ಅನುಗ್ರಹಿಸಿದ್ದನ್ನು ಸೂಚಿಸುವುದಕ್ಕಾಗಿಯೋ ಸ್ವೀಕರಿಸಬೇಕೆಂದು ಭಿನ್ನ ಮಾಡಿದರು. ಅದರಂತೆ ಎಲ್ಲವನ್ನು ಸ್ವೀಕರಿಸಿ ಸಂತೋಷದಿಂದ ಅಂತಃಪುರವನ್ನು ಸೇರಿದರು. ಅನಂತರ ಉಷಕಾಲದಲ್ಲಿ ಸಮಸ್ತ ದೇವತೆಗಳು ಬಂದು ಬಾಗಿಲಲ್ಲಿ ನಿಂತು ಸ್ವಾಮಿಯವರಿಗೆ ಸುಪ್ರಭಾತವನ್ನು ಹೇಳಿ ಎಚ್ಚರಗೊಳಿಸಲು ಮಂಗಳ ಸ್ನಾನಕ್ಕೋಸ್ಕರ ಆ ಸಮಸ್ತ ದೇವತೆಗಳಿಂದ ಒಳಗೂಡಿ ತೆರಳುವಂತರಾದರು. ಅಂತಹ ಪರಬ್ರಹ್ಮನಿಂದಲೂ ಪೂಜಿಸಲ್ಪಟ್ಟ ಪಾದವುಳ್ಳವನು, ಸಮಸ್ತ ಪಾಪಗಳನ್ನು ಹೋಗಲಾಡಿಸತಕ್ಕವನು ಆದ ಲಕ್ಷ್ಮೀ ಸಹಾಯಕನೂ ಆದ ಸ್ವಾಮಿಯು ಈ ರಥೋತ್ಸವ ಸೇವೆಗೋಸ್ಕರ ಬಂದಿರತಕ್ಕ ಸಕಲ ಭಕ್ತರಿಗೂ ಮಂಗಳವನ್ನುಂಟು ಮಾಡಲಿ ಮತ್ತು ಸಂಪತ್ತನ್ನು ಕೊಡಲಿ. ಶ್ರೀಯಪತಿಯಾದ ಸರ್ವೇಶ್ವರನಿಗೂ ಲಕ್ಷ್ಮೀದೇವಿಗೂ ನಡೆದ ಈ ಪ್ರಳಯ ಕಲಹರೂಪವಾದ ಸಂಧಾನವನ್ನು ಕೇಳುವ ಜನರು ಪತ್ನಿ ಪುತ್ರಗಳಿಂದ ಕೂಡಿ ಜಯವನ್ನು, ಮಂಗಳವನ್ನು, ಸೌಖ್ಯವನ್ನು ಹೊಂದುವರು ಎಂಬಲ್ಲಿಗೆ ಅಧ್ಯಾಯಾರ್ಥವು ಸಮಾಪ್ತವಾಯಿತು. ಸ್ವಸ್ತಿ ಪ್ರಜಾ
ಕ್ಯಾಮರಾ.
ಈ ಸಲ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಯಾರು ಇರ್ತಿರ್ಲಿಲ್ಲ.
ಇಲ್ಲೇ ಸುಚೆ.